ಥಿಂಗ್ಸ್ನ ಏನು ಮಾಡಿದ್ರಿ ಅಂತ ಕೇಳ್ತಾರೆ ಬಡ್ಡಿ ಕೊಟ್ಟವರು. ಆಗ ಮೀನಾ ಇದ್ಕೊಂಡು, ಸರ್ ನಾನು ಸಂಸ್ಕಾರ ಬಿಟ್ಟು ಮಾತಾಡಲ್ಲ ಸರ್, ನಾನು ಬದುಕಕ್ಕೆ ಬಿಡಿ ಅಂತ ಕೇಳಿಕೊಂಡು ಬಂದ್ಬಿಟ್ಟೆ ಸರ್ ಅಂತ ಹೇಳ್ತಾಳೆ ಮೀನಾ. ಆಗ ಮಂಜ ಇದ್ಕೊಂಡು, ಸರ್ ಅವ್ರ ಅದೃಷ್ಟ ತುಂಬ ಚೆನ್ನಾಗಿದೆ ಸರ್, ನಮ್ಮ ಅಕ್ಕ ಆಗಿರೋ ಪಟ್ಕಿ
ನಮ್ಮ ಅಕ್ಕ ಆಗಿರೋ ಪಟ್ಕಿ ಸುಮ್ಮನೆ ಬಂದಿದ್ದಾರೆ, ಅದೇ ನಮ್ಮ ಭಾವ ಆಗಿದ್ದರೆ ತುಂಬ ಕೋಪಿಷ್ಟ ಸರ್, ಸುಮ್ಮನೆ ಮಾತ್ರ ಬಿಡ್ತಾ ಇರಲಿಲ್ಲ ಅಂತ ಹೇಳ್ತಿರ್ತಾನೆ ಮಂಜ. ಆಗ ಮೀನಾ ಇದ್ಕೊಂಡು, ಸರ್ ನನ್ನ ಮಾತ್ರ ತಪ್ಪಿ ತಿಳ್ಕೊಂಬೇಡಿ ಸರ್, ದುಡ್ಡು ಲೇಟಾಗಿ ಕೊಟ್ನಿ ಅಂತ ಬೇಜಾರು ಮಾಡ್ಕೊಬೇಡಿ ಸರ್ ಅಂತ ಹೇಳ್ತಾಳೆ. ಮೋಸ ಮಾಡಿದ್ಲು ಅಂತ ಮಾತ್ರ ಅಂದ್ಕೊಂಬೇಡಿ ಸರ್, ತಗೊಳ್ಳಿ ಸರ್, ನೀವು ಎಷ್ಟು ಕೊಟ್ಟಿದ್ರೋ ಅಷ್ಟು ಕೂಡ ದುಡ್ಡು ಇದೆ ಇದರಲ್ಲಿ, 2 ದಿನ ಲೇಟಾಗಿದೆ, ಬಡ್ಡಿ ಬೇಕಾದರೆ ಸೇರಿಸಿ ಕೊಡ್ತೀನಿ ಸರ್ ಅಂತ ಹೇಳ್ತಿರ್ತಾಳೆ. ಬಡ್ಡಿ ಕೊಟ್ಟವ್ರು ಇದ್ಕೊಂಡು, ಛೇ ಛೇ ಬೇಡಮ್ಮ ಬೇಡ, ನಾನು ದುಡ್ಡು ಕೊಟ್ಟಿದ್ರಿಂದ ನಿಮಗೆ ಸಹಾಯ ಆಗೋ ಥರ ಇರಬೇಕು, ನಾನು ಮಾಡಿದ್ದು ಸಹಾಯ ಒಬ್ರ ಕೈ ಉಪಯೋಗ ಬರಬೇಕು ಅಷ್ಟೇ ನಮ್ಮ ಅಂತ ಹೇಳ್ತಾರೆ. ಆಗ ಮೀನಾ ಇದ್ಕೊಂಡು, ನಿಮ್ಮ ದುಡ್ಡು ಕೊಟ್ಟಿದ್ರಿಂದ ನನಗೆ ತುಂಬಾ ಒಳ್ಳೆಯದಾಗಿದೆ ಸರ್, ನಿನ್ನ ದಾರಿಗೆ ಅಡ್ಡ ಬಂದವ್ರನ್ನ ಓಡಿಸ್ಕೊಂಡು ಹೋಗಮ್ಮ, ಆಗಲೇ ನಿನಗೆ ಬೆಲೆ ಬರೋದು ಅಂತ ಹೇಳ್ತಾರೆ. ಆಗ ತುಳಿದು ಬಾಳೋ ಮನಸ್ಸು ನಂದಲ್ಲ ಸರ್, ಇನ್ನೊಬ್ಬರನ್ನ ಅಕ್ಕಿ ಕಾಳು ಕಿತ್ಕೊಂಡು ತಿನ್ನೋ ಹಕ್ಕು ಯಾರಿಗೂ ಇರಲ್ಲ ಸರ್, ಹಾಗೆ ನಾನು ಯಾರನ್ನೂ ತುಳಿದು ಬದುಕಬೇಕು ಅಂತ ಕೂಡ ನನಗೆ ಆಸೆ ಇಲ್ಲ ಸರ್ ಅಂತ ಹೇಳ್ತಾಳೆ ಮೀನಾ. ಇನ್ನೊಬ್ಬರು ಎತ್ತರಕ್ಕೆ ಬೆಳೆದಿದ್ರೆ ಅವ್ರನ್ನ ನೋಡಿ ಸ್ಫೂರ್ತಿಯಾಗಿ ತಗೊಂಡು ಬೆಳಿತೀನಿ, ಅದೇ ಇನ್ನೊಬ್ರನ್ನ ನಾನೇ ಏನಾನ ಬೆಳೆದಿದ್ದೀನಿ ಅಂತಂದರೆ ಅವರಿಗೆ ಬೇರೆಯವ್ರಿಗೆ ಸಹಾಯ ಮಾಡೋ ಥರ ಬೆಳಿತೀನಿ ಅಂತ ಹೇಳ್ತಾಳೆ ಮೀನಾ. ಸರ್ ನಾನು ಯಾರಿಗೂ ಅನ್ಯಾಯ ಮಾಡೋದಕ್ಕೆ ಇಷ್ಟಪಡಲ್ಲ ಸರ್ ಅಂತ ಹೇಳ್ತಾಳೆ ಮೀನಾ. ಆಗ ಬಡ್ಡಿ ಕೊಟ್ಟವ್ರು ಇದ್ಕೊಂಡು, ಗುರಿ ನ್ಯಾಯವಾಗಿದ್ದರೆ ಗುರಿನೂ ಕೂಡ ನ್ಯಾಯವಾಗಿರುತ್ತಂತೆ, ಅದನ್ನು ನೋಡಿದ್ರೆ ನಿನ್ನ ಮಾತು ಕೇಳ್ತಾ ಇದ್ದರೆ ಅದು ನಿಜ ಅನಿಸುತ್ತೆ ಅಮ್ಮ ಅಂತ ಹೇಳ್ತಾರೆ. ಹೋಗ್ ಬಾ ಅಮ್ಮ, ನಿನ್ಗೆ ಯಾವಾಗಾದರೂ ದುಡ್ಡಿಗೆ ಅವಶ್ಯಕತೆ ಇದ್ದರೆ ನನ್ನ ಬಂದು ನೋಡಮ್ಮ, ನಿನಗೆ ಎಂಥ ಕಷ್ಟದಲ್ಲಾದರೂ ಕೂಡ ನಾನು ಸಹಾಯ ಮಾಡೇ ಮಾಡ್ತೀನಿ ಅಂತ ಹೇಳ್ತಾರೆ ಬಡ್ಡಿ ಕೊಟ್ಟವರು. ಆಗ ಮೀನಾ ಇದ್ಕೊಂಡು, thank you sir, ನಿಮ್ಮಂಥವ್ರ ಸಹಾಯ ಸಿಕ್ಕಿದ್ರೆ ನಾನು ಬೆಳಿಬೇಕಾದ್ರೆ ತುಂಬಾ ಎತ್ತರಕ್ಕೆ ಬೆಳಿತೀನಿ ಸರ್ ಅಂತ ಹೇಳ್ತಾಳೆ ಮೀನಾ. ಆಗ ಬಡ್ಡಿ ಕೊಟ್ಟವರು, ಮಂಜು ನೀನು ಕೂಡ ನಿಮ್ಮ ಅಕ್ಕನ ಥರ ಗುರಿ ಇಟ್ಕೊಂಡು ಬೆಳೆಯಪ್ಪ, ನೀನು ಆಗ ನಿಮ್ಮ ಅಕ್ಕನ ಥರನೇ ಬೆಳಿತೀಯ, ನಿಮ್ಮಿಬ್ಬರಿಗೂ ಒಳ್ಳೇದಾಗಲಿ, ಹೋಗಿ ಬನ್ನಿ ಅಂತ ಹೇಳ್ತಾರೆ. ಆಗ ಮಂಜು ಇದ್ಕೊಂಡು, ಅಕ್ಕ ಹೋಗನ್ವಾ ಅಂತ ಕೇಳ್ತಾನೆ. ಸರ್ ಹೋಗಿ ಬರ್ತೀರಿ ಸರ್ ಅಂತ ಹೇಳ್ತಾಳೆ ಮೀನಾ. Thank you sir ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆಗ ಮೀನಾ ಮಂಜು ಒಂದು ಅಂಗಡಿ ಹತ್ರ ನಿಲ್ಲಿಸಿ ಟೀ ಕುಡಿತಾ ಇರ್ತಾರೆ. ಅಕ್ಕ ವಡೆ ಏನಾನ ತಂದ್ಕೊಡ್ಲಾ ಅಂತ ಕೇಳ್ತಾನೆ ಮಂಜು. ಬೇಡ ಕಣೋ, ಈಗ ದುಡ್ಡು ಸಿಕ್ತಲ್ಲ, ದುಡ್ಡು ಸಿಕ್ಕಿದ ಖುಷಿಗೆ ಸುಸ್ತು ಆಯಾಸ ಎಲ್ಲ ಹೊರಟೋಯ್ತು, ಈಗ ಫೋನ್ ಮಾಡಿ ಅವ್ರಿಗೆ ನಿಜ ಎಲ್ಲ ಹೇಳ್ಬೇಕು ಅಂತ ಹೇಳ್ತಾಳೆ ಮೀನಾ. ಮಂಜು ಇದ್ಕೊಂಡು, ಅಕ್ಕ ನೀನು ಊಟ ಮಾಡೋದನ್ನೇ ಬಿಟ್ಬಿಟ್ಟಿದ್ಯಲ್ಲಕ್ಕ, ನಿನಗೆ ಹಸುವಾಗಲ್ವಾ ಅಂತ ಕೇಳ್ತಾನೆ. ಏ ಇಲ್ಲ ಕಣೋ, ನನಗೆ ಹಸುವಿಲ್ಲ ಕಣೋ, ಫಸ್ಟು ನಾನು ಅವ್ರಿಗೆ ಫೋನ್ ಮಾಡಿ ಹೇಳಬೇಕು, ತಗೋ ಇಟ್ಕೋ ಟೀನಾ ಅಂತೇಳಿ ಮಂಜು ಕೈಗೆ ಟೀನ ಕೊಟ್ಟು ಸೂರ್ಯನಿಗೆ ಫೋನ್ ಮಾಡ್ತಾಳೆ. ಆಗ ಸೂರ್ಯ ಫೋನ್ ತೆಗೆದು, ಏನಮ್ಮ ಮಟ್ಟೆ ಮತ್ತೆ ಮಧ್ಯಾಹ್ನದಲ್ಲಿ ಜ್ಞಾಪಕ ಬಂದ್ಬಿಟ್ಟಿದ್ದೀನಿ ನಾನು, ಏನು ಡ್ರೀಮ್ ಗ್ರೀಮ್ ನೆನಪಾಯ್ತಾ ಅಂತ ಕೇಳ್ತಾನೆ ಸೂರ್ಯ. ಆಗ ಮೀನಾ ಇದ್ಕೊಂಡು, ರೀ ನಾನು ಮಧ್ಯದ ರೋಡಲ್ಲಿ ನಿಂತಿದ್ದೀನಿ ರೀ. ಆಗ ಸೂರ್ಯ ಇದ್ಕೊಂಡು, ಏನಾಯ್ತಮ್ಮ ಯಾಕೆ ಅಲ್ಲಿ ನಿಂತಿದ್ಯಾ ಅಂತ ಕೇಳ್ತಾನೆ. ಹಾಗೇನಿಲ್ಲ ರೀ, ನಾನು ಚೌಟ್ರಿಗೆ ದುಡ್ಡು ಇಸ್ಕೊಂಬರೋಕೆ ಹೋಗಿದ್ದೆ, ಹಾಗೆ ಎಲ್ಲರಿಗೂ ಕೊಟ್ಕೊಂಡು ಬರ್ತಾ ಇದ್ದೀನಿ ಅಂತ ಹೇಳ್ತಾಳೆ ಮೀನಾ. ಹೌದಾ, ಚೌಟ್ರಿಯವರು ದುಡ್ಡು ಕೊಟ್ಬಿಟ್ರಾ ಅಂತ ಕೇಳ್ತಾನೆ ಸೂರ್ಯ. ಏಕಾಂಗಿಯಾಗಿ ಸಾಧಿಸ್ಬಿಟ್ಟಿದ್ಯಲ್ಲ ಕಣೆ ಮೀನಾ ಅಂತ ಕೇಳ್ತಾನೆ ಸೂರ್ಯ. ಹಾಗೆ ಆ ಫೈನಾನ್ಸಿಯರ್ಗೂ ದುಡ್ಡು ಕೊಟ್ಟ ಮೀನಾ, ಹೀಗೆ ನಂಬಿಕೆ ಉಳಿಸ್ಕೊಬೇಕು ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ ಕೂಡ ಹ್ಞೂ ರೀ, ಅವ್ರಿಗೂ ದುಡ್ಡು ಕೊಟ್ಟು ಬಂದೆ ರೀ ಅಂತ ಹೇಳ್ತಾಳೆ. ಹಾಗೆ ಇನ್ಮೇಲೆ ಒಂಟಿಯಾಗಿ ಓಡಾಡೋದನ್ನ ಅಭ್ಯಾಸ ಮಾಡ್ಕೊ ಮೀನಾ. ಕೆಲಸ ಮಾಡೋದು ಒಂದು ಜವಾಬ್ದಾರಿ ಆದರೆ ನಾವು ಮಾಡಿದ ಕೆಲಸನ ಹೇಗೆ ಸಾಧಿಸ್ಬೇಕು ಅನ್ನೋದು ಇನ್ನೊಂದು ಕೆಲಸ ಮೀನಾ. ಕೆಲಸ ಮಾಡಿ ದುಡ್ಡು ಸಂಪಾದನೆ ಮಾಡೋದಂದರೆ ತುಂಬ ಕಷ್ಟ ಕಣೆ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಮೀನಾ, ನನಗೀಗ ಗೊತ್ತಾಯ್ತು ರೀ ಅದೂ ಅಂತ ಹೇಳ್ತಾಳೆ. ಏನೇ ಮೀನಾ ಹೇಳ್ತಾ ಇರೋದು ಅಂತಂದಾಗ, ರೀ ನಾನು ತುಂಬ ದೊಡ್ಡ ಮೋಸ ಹೋಗ್ಬಿಟ್ಟಿದ್ದೆ ರೀ ಅಂತ ಹೇಳ್ತಾಳೆ. ಏನೇ ಮೀನಾ, ನಾನು ಸುಮ್ಮನೆ ಮಾತು ಕೇಳಿದ್ದು, ನೀನು ನೋಡಿದ್ರೆ ನಿಜವಾಗೂ ನಡೆದಿರೋ ಥರ ಹೇಳ್ತಾ ಇದೀಯ, ಏನಾಯ್ತು ಹೇಳೇ, ದೊಡ್ಡ ಮೋಸನೇ ಆಗಿದ್ದಂಗಿದೆ, ಏನಾಯ್ತೆ ಅಂತ ಕೇಳ್ತಾನೆ ಸೂರ್ಯ. ಆಗ ಮೀನಾ ವಿಶಾಲಾಕ್ಷಿ ಮಾಡಿದ ಮೋಸ ಎಲ್ಲ ಹೇಳ್ತಾಳೆ. ಆಗ ಮೀನಾ ಕೊನೆಗೆ ಇಷ್ಟ ಆಯ್ತು ರೀ ಅಂತ ಹೇಳ್ತಾಳೆ. ಲೇ ಲೇ ಸಿಂಗಲ್ ಸಿಂಹ ಥರ ಒಬ್ಬಳೇ ಓಡಾಡ್ಬಿಟ್ಟಿದೆಯಲ್ಲೇ ಅಂತ ಹೇಳ್ತಾನೆ ಸೂರ್ಯ. ಅಲ್ಲ ಕಣೆ ಮೀನಾ, ಇಷ್ಟೆಲ್ಲ ನಡೆದ್ರೂ ಕೂಡ ನೀನು ಯಾಕೆ ನಂಗೆ ಕೂಡ ಈ ಒಂದು ಮಾತು ಹೇಳಿಲ್ಲ ಅಂತ ಕೇಳ್ತಾನೆ ಸೂರ್ಯ. ಆಗ ಮೀನಾ ಎದ್ಕೊಂಡು, ಅಲ್ಲೆಲ್ಲೋ ಇದ್ರಿ ನೀವು, ನಿಮ್ಗೆ ಯಾಕೆ ಹೇಳಿ ಸುಮ್ಮನೆ ತೊಂದರೆ ಕೊಡೋದು ಅಂತ ಹೇಳಿಲ್ಲ ಅಷ್ಟೇ ಅಂತ ಹೇಳ್ತಾಳೆ ಮೀನಾ. ನಾನು ಎಲ್ಲೋ ಹೋಗಿ ಕೆಲಸ ಮಾಡ್ತಾ ಇರೋದು ನಿನಗೋಸ್ಕರ ತಾನೇ ರೀ ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ ಇದ್ಕೊಂಡು, ನೀವು ಯೋಚನೆ ಮಾಡಬೇಡ್ರಿ, ನನ್ನ ಜೊತೆಯಲ್ಲಿ ರವಿ, ಶ್ರುತಿ, ಮಂಜ, ಕನಕ ಎಲ್ಲ ಕೂಡ ಇದ್ದಾರೆ ರೀ ಅಂತ ಹೇಳ್ತಾಳೆ. ಫುಲ್ ದುಡ್ಡು ಬಂತಾ ಇಲ್ಲ ಇನ್ನೂ ಏನಾನ ದುಡ್ಡು ಬರಬೇಕಾ ಹೇಳು ನನಗೆ ಅಂತ ಕೇಳ್ತಾನೆ ಸೂರ್ಯ. ನಾನು ಬಂದು ಎಲ್ಲ ವಸೂಲಿ ಮಾಡಿಕೊಡ್ತೀನಿ ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ ಇದ್ಕೊಂಡು, ಇಲ್ಲ ರೀ ಎಲ್ಲ ದುಡ್ಡು ಬಂತು ನನಗೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಇದ್ಕೊಂಡು, ಮನೇಲಿರೋ ಅಮ್ಮ ಅನ್ಕೊಂಡೆ ನಾನು ನಿನ್ನ, ನೀನು ನೋಡಿದ್ರೆ ಅಟ್ಟಿ ಲಕ್ಕಮ್ಮನೇ ಆಗ್ಬಿಟ್ಟಿದೀಯಲ್ವೇ ಅಂತ ಹೇಳ್ತಾನೆ. ಏನೇ ಮೀನಾ ನಿಂದು, ನಿನ್ನ ಸಾಧನೆಗಳು ನೋಡ್ಬಿಟ್ರೆ ಹಂಗೆ ನಿನ್ನ ತಬ್ಕೊಂಡು ಮುದ್ದಾಡ್ಬಿಡೋಣ ಅನಿಸುತ್ತೆ. ಆಗ ಮೀನಾ ಇದ್ಕೊಂಡು, ರೀ ನಾನು ರೋಡಲ್ಲಿದ್ದೀನಿ, ನಿಮ್ದೇನ್ರಿ ನಿಮ್ಮದು, ನಾನೇನಿದ್ರು ನೇರವಾಗಿ ಮಾತಾಡೋದು, ಇನ್ನು ಸ್ವಲ್ಪ ಹೊತ್ತಕ್ಕೆ ಮನೆಗೆ ಬಂದು ನೇರ ಪ್ರಸಾರ ತೋರಿಸ್ತೀನಿ ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ ಇದ್ಕೊಂಡು, ರೀ ಏನ್ರಿ ನಿಮ್ಮದು ಅಂತ ಹೇಳ್ತಾನೆ. ಆಗ ಮಂಜ ಕೂಡ ಅಲ್ಲಿ ರೇಗಿಸ್ತಾ ಇರ್ತಾನೆ. ಮಂಜು ನೀನು ಸುಮ್ಮನೆ ಇರು ಅಂತ ಹೇಳಿ, ರೀ ನಾನು ಫೋನ್ ಮಾಡಕ್ತೀನಿ, ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳ್ತಾಳೆ ಮೀನಾ. ಆಗ ಮಂಜು ಇದ್ಕೊಂಡು, ಅಕ್ಕ ಆಯ್ತಾ ಅಕ್ಕ, ಕವಿತೆ ಕಾದಂಬರಿ ರೊಮ್ಯಾನ್ಸು ಎಲ್ಲ ಆಯ್ತಾ ಅಂತ ಹೇಳಿದಾಗ, ಸುಮ್ಮನೆ ಇರೋ ತರಲೆ ಅದೇನು ಇಲ್ಲ ಅಂತ ಹೇಳ್ತಾಳೆ ಮೀನಾ. ಗೊತ್ತಾಗ್ತಾ ಇದೆ ನಿನ್ನ ಕೆನ್ನೆ ಕೆಂಪಗಾಗಿದೆ, ನಿನ್ನ ನಾಚ್ಕೊಳೋದು ನೋಡಿದ್ರೆ ಗೊತ್ತಾಗ್ತಾ ಇದೆ ಅಂತ ಹೇಳ್ತಾನೆ ಮಂಜ.
ಸುಮ್ಗೆ ರೇಗಿಸ್ಬೇಡ ಮಂಜು, ಬೇಗ ಬೇಗ ಟೀ ಕುಡಿಯೋ, ಮನೆಗೆ ಹೋಗೋಣ ಅಂತ ಹೇಳ್ತಾಳೆ ಮೀನಾ. ಈ ಕಡೆ ಸೂರ್ಯ ಮನೆಗೆ ಬರ್ತಾನೆ. ಮೀನಾ ಮೀನಾ ಅಂದ್ಕೊಂಡು ಬಂದಾಗ ಮನೆಯವರೆಲ್ಲ ಹಾಲಲ್ಲೇ ಕೂತಿರ್ತಾರೆ. ಎಲ್ಲರೂ ಹಾಲಲ್ಲೇ ಕೂತಿದ್ದೀರಾ, ಎಲ್ಲರನ್ನೂ ಒಂದೊಂದು ಸತಿ ಕರೆಯೋದು ತಪ್ಪು ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ರಂಗನಾಥ್ ಇದ್ಕೊಂಡು, ಹೆಂಗಾಯ್ತಪ್ಪ ಟ್ರಿಪ್ಪು, ಬರ್ತಿದ್ದಂಗೆ ನೀನು ತರಲೆ ಶುರು ಮಾಡ್ಕೊಂಬಿಡ್ತೀಯಲ್ಲ ಅಂತ ಹೇಳ್ತಾನೆ. ಆಗ ಸೂರ್ಯ ಕೂಡ, ಎಲ್ಲಪ್ಪ ಬಿಡೋಕ್ಕಾಗತ್ತೆ ಬುದ್ಧಿ ಅಂತ ಹೇಳ್ತಾನೆ.
ನೀನು ಹೋಗಿದ್ದೆಲ್ಲಪ್ಪ ಟ್ರಿಪ್ಪುಗೆ, ಅವ್ರಿಗೆ ಹೊರದೇಶದವ್ರಿಗೆ ತುಂಬ ಸಂತೋಷ ಆಯಿತಾ ಅಂತ ಕೇಳ್ತಾನೆ ರಂಗನಾಥ್. ಆಗ ಸೂರ್ಯ ಎದ್ಕೊಂಡು, ಅಪ್ಪ ಅವ್ರು ನಕ್ಕಿದ್ರೆ 40 ಹಲ್ಲು ಕಾಣಿಸೋದು, ಅಷ್ಟು ಸಂತೋಷವಾಗಿದ್ದರು ಅಂತ ಹೇಳ್ತಾನೆ ಸೂರ್ಯ. ಆಗ ಮನೋಜ ಎದ್ಕೊಂಡು, ಲೇ ಏನು ಹೇಳ್ತಾ ಇದೀಯಾ, ಎಲ್ಲರಿಗೂ ಇರೋದು 32 ಹಲ್ಲಲ್ವೇನೋ ಅಂತ ಹೇಳ್ತಾನೆ. ಆಗ ಸೂರ್ಯ ಎದ್ಕೊಂಡು, ಆ ಮಗುನೂ ಇತ್ತು, ಆ ಮಗುಗೆ 8 ಹಲ್ಲಿತ್ತು, ಅದಕ್ಕೆ ಎಲ್ಲ ಸೇರಿಸಿ ಟೋಟಲು 40 ಹಲ್ಲು ಅಂತ ಹೇಳ್ಬಿಟ್ಟೆ, ಅಡ್ಜಸ್ಟ್ ಮಾಡ್ಬೋರೋ ಅಂತ ಹೇಳ್ತಾನೆ ಸೂರ್ಯ. ಆಗ ಮನೋಜ ಎದ್ಕೊಂಡು, ಸರಿಯಾಗಿ ನಿನ್ಗೆ ಮಾತಾಡೋಕ್ಕೂ ಬರಲ್ಲ ಅಲ್ವೇನೋ ಅಂತ ಹೇಳ್ತಾನೆ. ಆಗ ಸೂರ್ಯ ಎದ್ಕೊಂಡು, ನಾವು ಹಂಗೇನೆ ಹಿಂಗೆ ಮಾತಾಡೋದು, ನಿನ್ಗಿಷ್ಟ ಆದರೆ ಕೇಳಿಸ್ಕೊಂಡು ಸುಮ್ಮನೆ ಕುತ್ಕೊಬೇಕು ಅಷ್ಟೇ ಅಂತ ಹೇಳ್ತಾನೆ ಸೂರ್ಯ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thank you.